ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ DVG voice Kariyappa. ಈ ದಿನ ಹರಿಹರ ತಾಲೂಕು ಜಿಗಳಿ ಗ್ರಾಮ ಪಂಚಾಯಿತಿಯ ಗುಡ್ಡದ ಬೇವಿನ ಹಳ್ಳಿ ಒಂದು ಗ್ರಾಮದ ಸ್ಟೋರಿಯನ್ನ ಹೇಳ್ತೀನಿ. ಇದು ಸ್ಟೋರಿ ಅಲ್ಲ ಸ್ವಾಮಿ, ನೊಂದಿರುವ ಘಟನೆ. ಯಾಕೆ ಅಂತ ಹೇಳಿದ್ರೆ, ಒಂದು ಊರಿನಲ್ಲಿ ಒಬ್ಬ PDO, ಒಬ್ಬ ಸೆಕ್ರೆಟ್ರಿ, ಒಬ್ಬ ವಿಲೇಜ್ ಅಕೌಂಟೆಂಟ್ ಅಂತ ಯಾಕೆ ಕೊಟ್ಟಿರ್ತಾರೆ ಗೊತ್ತಾ? ಗೊತ್ತನ್ರಿ? ಗ್ರಾಮ ಪಂಚಾಯತಿಯಲ್ಲಿ ಕೆಲಸ ಮಾಡ್ತಕ್ಕಂಥ ಕೆಲಸಗಾರರೇ, ಗ್ರಾಮೀಣಾಭಿವೃದ್ಧಿ ಪ್ರಾಧಿಕಾರದಲ್ಲಿರ್ತಕ್ಕಂಥ PDO ಸಾಹೇಬ್ರೇ, ಯಾರು ಉಮೇಶ್ ಅವರೇ, ಉಮೇಶ್ ಅವರು ಜಿಗಳಿ ಗ್ರಾಮ ಪಂಚಾಯಿತಿಯ PDO. ನಾವು ನಮ್ಮ ರಿಪೋರ್ಟರ್ ರಂಗನಾಥ್ ಅವರು ಹೋಗ್ತಾರೆ, ಗುಡ್ಡದ ಬೇವಿನಹಳ್ಳಿ ಗ್ರಾಮಕ್ಕೆ ಹೋಗ್ತಾರೆ. ಮನೆ ಕುಸಿದು ಬಿದ್ದಿದೆ. ಆ ಕುಸಿದು ಬಿದ್ದ ಮನೆಯ ಪಕ್ಕದಲ್ಲಿ ಅಂದ್ರೆ ಏನು, ಒಂದು ಕಾರ್ ನಿಲ್ಸಿರ್ತಾರೆ, ಒಂದು ಬೈಕ್ ನಿಲ್ಸಿರ್ತಾರೆ. ಕಾಣಿಸ್ತಾ ಇದೆ ಎಲ್ಲ ಪಕ್ಕದಲ್ಲಿ. ನೋಡಿ, ಈ ರೀತಿ ಇರ್ತಕ್ಕಂಥ ಅದು ಒಂದು ಊರಿನ ಒಳಗಡೆ. ಆ ಊರಿನ ಒಳಗಡೆ ಯಾರು? SB ಶ್ರೀಕಾಂತನಪ್ಪನವರ ಮನೆ. SB Srikanth ಅವರಪ್ಪ ಯಾರು? ಶ್ರೀಕಾಂತಪ್ಪನವರ ಮನೆ. ವಿಲೇಜ್ ಅಕೌಂಟೆಂಟ್ ಮಾತ್ರ ಬರ್ತಾರೆ ಆ ಪ್ಲೇಸಿಗೆ. 18 ಜನ ಗ್ರಾಮ ಪಂಚಾಯಿತಿಯಲ್ಲಿರ್ತಕ್ಕಂಥ ಪಂಚಾಯಿತಿಯ ಸದಸ್ಯರೇ, ಅದೇ ಊರಿನಲ್ಲಿರ್ತಕ್ಕಂಥ 7 ಜನ ಗ್ರಾಮ ಪಂಚಾಯಿತಿಯ ಸದಸ್ಯರೇ, ರಾಜಕೀಯವನ್ನ ಸೋಕಿಗೆ ಬಳಸಿಕೊಳ್ಳಬೇಡಿ. ರಾಜಕೀಯ ಇರುವುದು ಜನಸಾಮಾನ್ಯರ ಕಷ್ಟಗಳನ್ನ ನಿವಾರಣೆ ಮಾಡಲು. 7 ಜನ ಗ್ರಾಮ ಪಂಚಾಯತಿ ಮೆಂಬರು ಇದೇ ಗುಡ್ಡದ ಬೇವಿನಹಳ್ಳಿಯಲ್ಲಿದ್ದೀರಾ. ಆದರೆ ಮೊನ್ನೆ ಬಿದ್ದಿರ್ತಕ್ಕಂಥ, ಬೆಳಗಿನ ಜಾವ 4 ಗಂಟೆ ಬಿದ್ದಿರ್ತಕ್ಕಂಥ, ನಾವು ಅಲ್ಲಿಗೂ ವಿಚಾರಣೆ ಬಂದಾದ್ಮೇಲೆ ನೋಡೋಣ ಹೋಗ್ತಾರೆ, ನೋಡೋಣ ಹೋಗ್ತಾರೆ ಅಂತ ನಾವು ಅನ್ಕೊಂಡ್ವಿ. ಬಟ್ ಯಾರೂ ಹೋಗ್ಲಿಲ್ಲ. ಅದಕ್ಕೆ ಅಟ್ಲೀಸ್ಟ್ ನಮ್ಮ ವಿಡಿಯೋ ಮುಖಾಂತರಾದ್ರೂ ನಮ್ಮ ಹರಿಹರ EO ಸಾಹೇಬ್ರು ಏನಾದ್ರೂ ಮನಸ್ಸು ಮಾಡ್ತಾರಾ ನೋಡ್ಬೇಕಾಗಿದೆ. ಯಾಕೆಂದ್ರೆ ಇವತ್ತಿನ ವ್ಯವಸ್ಥೆಯಲ್ಲಿ ಯಾರಿಗೆ ಏನು ಅನ್ನೋದು ಕಷ್ಟ ಆಗ್ಬಿಟ್ಟಿದೆ ಸ್ವಾಮಿ. ಇವರಿಗೆ ಜನರು ಬೇಕು, ರಾಜಕಾರಣಿಗಳು ಬೇಕು, ಅಥವಾ ಸರ್ಕಾರ ಆದೇಶನೇ ತಪ್ಪಿದೆಯೋ, ಯಾರು ಏನ್ ಹೇಳಿದ್ರು ತಪ್ಪಾಗ್ಬಿಟ್ಟಿದೆ. ಹೇಳ್ರಿ PDO ಸಾಹೇಬ್ರೆ, ಹೋಗ್ರಿ. ಬಡವರು ಕಣ್ರಿ ಬದುಕ್ಬೇಕು, ಹಳ್ಳಿಗಳಲ್ಲಿ ಬಡವರು ಬದುಕ್ಬೇಕು. ಮನೆ ಕಟ್ಟಿರ್ತಕ್ಕಂಥ ಮನೆ ಬೆಳಗಿನ ಜಾವ 4 ಗಂಟೆಯಲ್ಲಿ ಬಿದ್ದಿದೆ ಅಂತ ಹೇಳಿದ್ರು ಸಮೇತ 2 ದಿವಸ ಆದ್ರೂ ಅವ್ರ ಮನೆಯಲ್ಲಿ ಒಬ್ಬ, ಅವ್ರ ಮನೆ ಹತ್ರಕ್ಕೆ ಒಬ್ಬ ಗ್ರಾಮ ಪಂಚಾಯತಿ ಸದಸ್ಯ, ಒಬ್ಬ PDO, ಒಬ್ಬ ಸೆಕ್ರೆಟರಿ, ಒಬ್ಬ ಏನ್ರಿ ಇದು ಕತೆ?
ಇದೇ ಗ್ರಾಮದಲ್ಲಿನ ಅಥವಾ ಎಲ್ಲ ಹರಿಹರ ದಾವಣಗೆರೆ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಎಲ್ಲ ಗ್ರಾಮ ಪಂಚಾಯತಿಯಲ್ಲಿ ಇದೇ ಹಣೆ ಬರೋಣ. ಹಾಗಾಗಿ DVG voice ಪ್ರತಿ ಗ್ರಾಮ ಪಂಚಾಯತಿಗೂ ಆದಷ್ಟು ಬೇಗ ಅತಿ ಶೀಘ್ರದಲ್ಲೇ ಬರ್ತಾ ಇದೆ. ಇವತ್ತು ಈ ವಿಡಿಯೋದನ್ನ ನೋಡಿಕೊಂಡು ಇಮ್ಮಿಡಿಯೇಟ್ ಆಗಿ ಅವರಿಗೆ ಸರ್ಕಾರದಿಂದ ಬರ್ತಕ್ಕಂಥ ಅನುದಾನ ಹಾಗೂ ನಿಮ್ಮ ಪಂಚಾಯತಿಯಲ್ಲಿರ್ತಕ್ಕಂಥ ಅನುದಾನವನ್ನು ಕೊಟ್ಟು ಅವರ ಸಮಸ್ಯೆಯನ್ನ ಬಗೆಹರಿಸಬೇಕು. ಇಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ಬೇರೆ ರೀತಿಯಾದ ಒಂದು ತನಿಖೆಯನ್ನ ಸ್ಟಾರ್ಟ್ ಮಾಡೋಕ್ಕಾಗುತ್ತೆ ಅಂತ ಹೇಳ್ತಾ ಈ ವಿಡಿಯೋವನ್ನ ಆ ಗ್ರಾಮದಲ್ಲಿರ್ತಕ್ಕಂಥ ಗ್ರಾಮಸ್ಥರಿಗೆ ತಿಳಿಸುತ್ತೇನೆ. ಅದೇ ರೀತಿಯಾಗಿ ಈ ಏನು ಕಂಟಿನ್ಯೂ 2 ದಿವಸ ಮಳೆ ಇದೆ, ಯಾವ್ಯಾವ ಮನೆಗಳು ಯಾವ್ಯಾವ ರೀತಿ ಶೀತಲಗೊಂಡಿದೆಯೋ ಗೊತ್ತಿಲ್ಲ. ಯಾಕೆಂದ್ರೆ ಹಿಂದೆಲ್ಲ ನಾವು ಚಿಕ್ಕವರಿದ್ದಾಗ ಕೊಟ್ಟಿರ್ತಕ್ಕಂಥ ಸ್ಕೀಮ್ಗಳು ಇನ್ನೂ ಬದುಕಿದಾವೆ ಅಲ್ವಾ? ಆ ಶೀತಲಗೊಂಡಿರ್ತಕ್ಕಂಥ ಗೋಡೆಗಳು ಕೆಳಗೆ ಬೀಳ್ತವೆ, ಅವು ಬಿದ್ದಿರ್ತವೆ ಬಿಡಿ. ಯಾಕೆಂದ್ರೆ ಅವಾಗೆಲ್ಲ ಹಸಿ ಗೋಡೆ ಹಸಿ ಇಟ್ಟಿಗೆಯಿಂದ ಕಟ್ಟಿರ್ತಕ್ಕಂಥ ಮನೆಗಳು. ದಯವಿಟ್ಟು ಪಂಚಾಯತಿ PDOಗಳೇ ಆ ಗ್ರಾಮದ ದೇವರುಗಳಾಗಿರ್ತಾರೆ. ಯಾಕೆಂದ್ರೆ ನಾವು ಕೆಲಸಗಾರ ಆದ್ರೆ ತಪ್ಪಾಗ್ಬಿಡುತ್ತೆ ನೋಡಿ ನಿಮಗೆ. ಆದಷ್ಟು ಬೇಗ ನೀವು ಆ ಒಂದು ಗ್ರಾಮಕ್ಕೆ ಭೇಟಿ ಕೊಟ್ಟು, ನೊಂದ ಶ್ರೀಕಾಂತ್ ಅವರ ಮನೆಗೆ ಭೇಟಿ ಕೊಟ್ಟು ಅವರಿಗೆ ಒಂದು ನೀವು ಅದೇನೋ ಹೇಳ್ತಾರಲ್ಲ ಹಾಗೆ ಹೇಳಿ ನಿಮ್ಮ ಪಂಚಾಯಿತಿಯಿಂದ ಅವರಿಗೆ ಎಷ್ಟಾಗುತ್ತೋ ಅಷ್ಟು ವ್ಯವಸ್ಥೆ ಮಾಡಿ. ಈಗಾಗಲೇ ನಾನು ರಂಗನಾಥ್ ಅವ್ರ ಹತ್ರ ಮಾತಾಡಿದ್ದೀನಿ, ನಮ್ಮ ರಿಪೋರ್ಟ್ರು ನಿಮಗೆ ಟಚ್ಚಲ್ಲಿ ಇರ್ತಾರೆ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸಂಬಂಧಿತ ಪಟ್ಟಿರ್ತಕ್ಕಂಥ ಗ್ರಾಮ ಪಂಚಾಯಿತಿಯ ಮೆಂಬರ್ಗಳು ಈಗಲಾದ್ರೂ ಮನೆ ಹತ್ರ ಹೋಗಿ ನಿಮ್ಮಿಂದ ಏನಾಗುತ್ತೆ ಆ ಸಹಾಯವನ್ನು ಮಾಡಿ ನೊಂದಿರ್ತಕ್ಕಂಥ ಆ ಶ್ರೀಕಾಂತಪ್ಪವರಿಗೆ ಸಹಾಯ ಮಾಡಿ ಅಂತ ಹೇಳ್ತಾ ಈ ವಿಡಿಯೋವನ್ನು ನಿಮಗೋಸ್ಕರ ಅರ್ಪಣೆ ಮಾಡ್ತಾ ಇದ್ದೀನಿ. ನಮಸ್ಕಾರ.